ಹಾಯ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟ್ ಸಿನಾರಿಯೋ ಏನು ನಡೀತಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಆ, ಎಲ್ರಿಗೂ ತುಂಬಾ ಡಿಸ್ಟರ್ಬ್ ಆಗಿದೆ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡೋದಕ್ಕೆ ಬಂದಿಲ್ಲ. ಆ ದೇವರು ರೇಣುಕಾ ಸ್ವಾಮಿಯವರ ಫ್ಯಾಮಿಲಿಗೆ ಆದಷ್ಟು ಶಕ್ತಿ ಕೊಡಲಿ. ಆದರೆ ರೇಣುಕಾ ಸ್ವಾಮಿಯವ್ರು ಏನಿದ್ದಾರೆ, ಅವರು ಇನ್ನೂ ಒಂದು ಎರಡು ಮೂರು ಜನಕ್ಕೆ ಈ ರೀತಿ ಒಂದು ಮೆಸೇಜ್ ಕಳಿಸಿದ್ರು. ಅದಕ್ಕೆ ಮಾರ್ಚಲ್ಲಿ ಬಸವೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಆ್ಯಂಡ್ ಅವರ ಒಂದು ಅಕೌಂಟು ಈ ಹೆಸರಲ್ಲಿತ್ತು, Gautam underscore K S underscore nineteen ninety ಅಂತ. ನಾನೊಂದು ನ್ಯೂಸಲ್ಲಿ ನೋಡಿದೆ, ನೋಡಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಅಕೌಂಟಲ್ಲಿ ಅದೇ ರೀತಿಯ ಒಂದು ಅಬ್ಸೀನ್ ಮೆಸೇಜಸ್ಗಳನ್ನ ಇನ್ನೂ ಒಂದಷ್ಟು ಜನಕ್ಕೆ ಕಳಿಸಿದ್ರು ಅಂತ. ಸೊ ನನಗೆ ಏನೋ ಒಂದು ಡೌಟ್ ಇತ್ತು, ಯಾಕಂದರೆ ಆ ರೀತಿ ಒಂದು ಮೆಸೇಜಸ್ ಬಂದಾಗ ನಾನು ಸ್ಟೋರಿಯಲ್ಲಿ ಶೇರ್ ಮಾಡಿದ್ರೆ ಈ ರೀತಿ ಮಾಡಿದ್ದಾರೆ ಅಂತ ವೈಲೇಷನ್ ಆಗುತ್ತೆ. ಸೊ ಆ ರೀತಿ ಒಂದು ನನಗೆ ಡಿಕ್ ಪಿಕ್ಚರ್ಸ್ ಆಗಲಿ ಅಥವಾ ನ್ಯೂಡ್ ಪಿಕ್ಚರ್ಸ್ ಆಗಲಿ, ಮ್ಯಾಸ್ಟರ್ಬೇಷನ್ ವಿಡಿಯೋಸ್ ಆಗಲಿ ಬಂದರೆ ನಾನು ಇಮಿಡಿಯೇಟಾಗಿ ಆ ಅಕೌಂಟ್ನ ಬ್ಲಾಕ್ ಮಾಡ್ತೀನಿ. ಸೊ ನನಗೆ ಈ ಒಂದು ಅಕೌಂಟ್ ನೋಡಿದಾಗ ಇದು ಈ ಅಕೌಂಟ್ ಎಲ್ಲೋ ನೋಡಿದ್ದೀನಿ ಅನ್ನೋ ಥರ ನೆನಪು ಬಂತು. ನನ್ನ ಬ್ಲಾಕ್ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿದಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ಅವ್ರ ಅಕೌಂಟ್ ಇದೆ. ನೋಡಿ, ನನ್ನ ಪ್ರೀವಿಯಸ್ ಸ್ಟೋರಿಲಿ ನೋಡಿದ್ರೆ ನೀವು ನೋಡ್ಬೋದು, ಆ ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿದೆ. ಆ್ಯಂಡ್ ಇಷ್ಟು ದಿನ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಬಂದಿಲ್ಲ. ಆ್ಯಂಡ್ ಇದನ್ನು ನಂಗೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು, ಯಾಕಂದರೆ ನನಗೆ ನೋಡಿ ಶಾಕ್ ಆಯಿತು, ಒಂಥರ ಭಯ ಭಯ ಅನಿಸ್ತಾ ಇತ್ತು. ನನಗೇನೋ ಒಂದು ಸೆನ್ಸ್ ಹೊಡಿತಾ ಇತ್ತು ಅದು ಅಕೌಂಟ್ ನೇಮ್ ನೋಡಿದಾಗ. ಸೊ ನಾನು ಸುಮ್ಮನೆ ಚೆಕ್ ಮಾಡಿದೆ, ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆಯಾ ಏನೋ ಅಂತ. ನೋಡಿದ್ರೆ ಇದೆ. ಸೊ ಯಾರಾದರೂ ಈ ಥರ ನ್ಯೂಡ್ ಇಮೇಜಸ್ ಕಳಿಸೋರ್ನ ಅಥವಾ ಟಾಪಿಕ್ನ ಡ್ರ್ಯಾಗ್ ಮಾಡೋರ್ನ ಈ ರೀತಿ ನಾನು ಬ್ಲಾ ಬ್ಲಾಕ್ ಮಾಡ್ತೀನಿ. ನೀವು ಅಷ್ಟೇ ನಿಮ್ಮ ಬ್ಲಾಕ್ ಲಿಸ್ಟಲ್ಲಿ ನೋಡ್ಕೊಳ್ಳಿ ಅಕೌಂಟ್ ಇದೆಯಾ ಅಂತ. ಇದ್ದರೆ ಆದಷ್ಟು ಶೇರ್ ಮಾಡ್ಕೊಳ್ಳಿ. ಏನು ಹೇಳೋಣ ಇದಕ್ಕೆ, ಅಷ್ಟು ಚೆನ್ನಾಗಿರೋ ಹೆಂಡತಿ ಇಟ್ಕೊಂಡು ಯಾಕೆ ಬೇಕು ಈ ಥರ ಒಂದು ಕಂಡೋರ್ಗೆ ಮೆಸೇಜ್ ಕಳಿಸೋದು? ಆ್ಯಂಡ್ ಎಷ್ಟೊಂದು ಜನ ಅನ್ಕೋತೀರಾ ಇದು ಕಾಮನ್ ಅಂತ, ಬಟ್ ಆ ರೀತಿ ಒಂದು ಮೆಸೇಜ್ಗಳನ್ನ ನೋಡಿದಾಗ ಏನಪ್ಪ ಇದು ಥೂ ಅಂತ ನಮಗೆ ಅನಿಸುತ್ತೆ. ಆ್ಯಂಡ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಸ್ಗಳು. ನನಗೆ ಒಂದು ಟೈಮಲ್ಲಿ ಹೇಗಾಗಿತ್ತು ಅಂತಂದರೆ, ಈ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ದಿನ ಬೆಳಗಾದರೆ ಒಂದಷ್ಟು ಮೆನ್ಷನ್ಗಳು, ಡಗಾರು, ಸೂಳೆ, ಅದು ನೀನು ನೀನು ಅದು ಇದು ಅಂತೆಲ್ಲ. ಆ್ಯಂಡ್ ಒಂದಷ್ಟು ಟ್ರಾಲ್ಸ್ಗಳು ಮತ್ತು ಒಂದಷ್ಟು ಮೆಸೇಜಸ್ಗಳು ಈ ರೀತಿ. ನೀವೇ ನೀವೇ ಯೋಚನೆ ಮಾಡಿ, ಯಾರೋ ಒಬ್ಬರು ಮ್ಯಾಸ್ಟ್ರುಬೇಷನ್ ವೀಡಿಯೋನ ಅಥವಾ ಅವರ ಒಂದು ಪ್ರೈವೇಟ್ ಪಾರ್ಟ್ಸ್ ಪಿಕ್ಚರ್ಸ್ನ ನಮಗೆ ಕಳಿಸಿದಾಗ ಹೇಗೆ ಅನಿಸುತ್ತೆ ನಮಗೆ ಅಂತ. ಎಷ್ಟೊಂದು ಜನ ಕೇಳ್ತಾರೆ ನೆಗೆಟಿವ್ ಮೆಸೇಜಸ್ ಅಥವಾ ನೆಗೆಟಿವ್ ಕಮೆಂಟ್ಸ್ ಹೇಗೆ ಅನಿಸುತ್ತೆ ಅಂತ. It's nothing but online rape. Online rape ಅಂತಲೇ ಹೇಳ್ಬೋದು. ಎಲ್ಲೋ ಕೂತ್ಕೊಂಡು ಇನ್ನೊಬ್ರನ್ನ ಮಾನಸಿಕವಾಗಿ ರೇಪ್ ಮಾಡೋದು ಅಂತಲೇ ಹೇಳ್ಬೋದು ಈ ನೆಗೆಟಿವ್ ಮೆಸೇಜಸ್ ಮತ್ತು ನೆಗೆಟಿವ್ ಕಮೆಂಟ್ಸ್ಗಳ ಬಗ್ಗೆ. ಆ್ಯಂಡ್ ಇನ್ನು ಈ ನಡೀತಿರೋ ಸಿನ್ಯಾರಿಯೋ ಬಗ್ಗೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಲಿ, ಆದರೆ ಅವ್ರುಗಳ ಬಗ್ಗೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರುವಂಥ ಕಮೆಂಟ್ಗಳಿದೆಯಲ್ಲ, ನಿಜವಾಗ್ಲೂ ಚೆನ್ನಾಗಿಲ್ಲ ಅದು. ಈಗ ಏನೇನು ಕಮೆಂಟ್ ಹಾಕ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಹೆಂಗಸರುಗಳು ಮತ್ತು ಗಂಡಸರುಗಳು ಎಲ್ಲ, ಅವ್ರನ್ನೆಲ್ಲ ಬೈಕೊಂಡು ಹಾಕ್ತಾ ಇದ್ದೀರಾ. ಜಸ್ಟ್ ಥಿಂಕ್ ಮಾಡಿ, ಅವರ ಒಂದು ಮಗಳು ಅಥವಾ ಅವರ ಒಂದು ಮಗ ಆ ರೀತಿಯ ಒಂದು ಕಮೆಂಟ್ಸ್ಗಳನ್ನ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ, ಓ ನಮ್ಮ ತಾಯಿಗೆ ಈ ರೀತಿಯ ಒಂದು ಕಮೆಂಟ್ ಬಂದಿದೆ ಅಥವಾ ನಮ್ಮ ಡ್ಯಾಡಿಗೆ ಈ ಥರ ಕಮೆಂಟ್ ಬಂದಿದೆ ಅಂದಾಗ ಆ ಒಂದು ಎಳೆ ಮನಸ್ಸುಗಳಿಗೆ ಯಾವ ರೀತಿ ಬೇಜಾರಾಗುತ್ತೆ. ಆ್ಯಂಡ್ ತುಂಬ ಸೆನ್ಸಿಟಿವ್ ಇರ್ತಾರೆ ಅವರು. ಏನೋ ಒಂದು ಮಾಡ್ಕೊಂಡ್ರೆ ಅದಕ್ಕೆಲ್ಲ ನೀವು ಹೊಣೆ ಆಗ್ತೀರಾ? ಇಲ್ಲ ಅಲ್ವಾ? ಯಾಕೆ ಇನ್ನೊಬ್ರು ಸುದ್ದಿ ಇವಾಗಲಾದ್ರೂ ಕಮೆಂಟ್ ಮಾಡೋದು ಬಿಡಿ. ಯಾಕೆ ಈ ವಿಷಯದ ಬಗ್ಗೆನೂ ಅವಳಿಗೆ ಬೈಕೊಂಡು ಕಮೆಂಟ್ ಮಾಡ್ತೀರಾ? ನಿಮ್ಗೆ ಹೇಗೆ ಗೊತ್ತು ಅವಳು ಹೇಗೆ ಏನು ಅಂತ, ಆ್ಯಂಡ್ ಅವ್ರು ಹೇಗೆ ಏನು ಅಂತ. ಆ್ಯಂಡ್ ನಿಮ್ಮ ಅಕೌಂಟ್ಗಳನ್ನ ಪ್ರೈವೇಟ್ ಇಟ್ಕೊಂಡಿರ್ತೀರಾ, ಝೀರೋ ಪೋಸ್ಟ್ಗಳನ್ನ ಮಾಡ್ಕೊಂಡಿರ್ತೀರಾ, ನಿಮ್ಮನ್ನ ಒಂದು ಕಮೆಂಟಲ್ಲೂ ಕೂಡ ಮೆನ್ಷನ್ ಮಾಡೋಕ್ಕಾಗಲ್ಲ. ನೀವು ಬಂದು ಇನ್ನೊಬ್ರು ಪರ್ಸ್ನಲ್ ಲೈಫ್ ಬಗ್ಗೆ ಪಬ್ಲಿಕಲ್ಲಿ ಮಾತಾಡ್ತೀರಾ. ಎಷ್ಟು ಚಂದ ಅದು. ನಿಮಗೆ ಮೆಚುರಿಟಿ ಅಂತ ಅನ್ಸುತ್ತಾ? ನೀವು ಮೆಚ್ಯೂರ್ಡ್ ಆಡಿಯನ್ಸ್ ಆದರೆ ಪಬ್ಲಿಕಲ್ಲಿ ಮಾತಾಡಬೇಡಿ ಬೇರೆಯವರ ಪರ್ಸ್ನಲ್ ಬಗ್ಗೆ. Who are you to judge her? News ಚಾನಲ್ಗಳು ಬಿಡ್ರಿ, ತೋರಿಸ್ತಾರೆ, ಅವ್ರಿಗೆ ರೆವೆನ್ಯೂ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಗೇನು ಸಿಗುತ್ತೆ ಕಮೆಂಟಲ್ಲಿ ಮಾತಾಡೋದ್ರಿಂದ? ಅಂತ ಬೇರೆಯವ್ರಿಗೆ ಏನೋ ಒಂದು ಪರ್ಸ್ನಲ್ ಮ್ಯಾಟರ್ನ ಅಷ್ಟು ಚೆನ್ನಾಗಿ ಕಮೆಂಟ್ ಸೆಕ್ಷನಲ್ಲಿ ಡಿಬೇಟ್ ಮಾಡ್ತೀರಾ ಅಂದರೆ ಏನು ನಿಮ್ದು ಕೆ ಕಮೆಂಟ್ ಮಾಡೋದೇ ಕೆಲಸನ ಅಥವಾ ಕಮೆಂಟ್ ಮಾಡೋದೇ ಕಾಯಕನ? ಇನ್ನೊಬ್ರು ಪರ್ಸ್ನಲ್ ಬಗ್ಗೆ ಮಾತಾಡೋದೇ ಕಾಯಕನ? ನಿಮ್ಮ ಪರ್ಸ್ನಲ್ ವಿಷಯಗಳನ್ನ ತಿಳ್ಕೊಂಡವರು ಆ ಒಂದು ಪರ್ಸ್ನಲ್ ವಿಷಯನ ಕಮೆಂಟ್ ಸೆಕ್ಷನಲ್ಲಿ ಬಂದು ಹಾಕಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? ಜಸ್ಟ್ ಅದನ್ನು ಥಿಂಕ್ ಮಾಡಿ. ಇಲ್ಲಿ ನಾನು ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ, ಯಾರಿಗೂ ಸಪೋರ್ಟ್ ಮಾಡ್ತಿಲ್ಲ. ನಾನು ಯೂನಿವರ್ಸಲ್ ಆಗಿ ಜನರಲ್ ಆಗಿ ಹೇಳ್ತಿರೋದು, ಯಾರೋ ಒಬ್ರು ಪರ್ಸ್ನಲ್ ಬಗ್ಗೆನೂ ನೀವು ಕಮೆಂಟ್ ಸೆಕ್ಷನಲ್ಲಿ ಮಾತಾಡ್ಕೊಂಡು ಅವ್ರನ್ನ ಜಡ್ಜ್ ಮಾಡೋದಕ್ಕೆ ಹೋಗ್ಬೇಡಿ. It's very wrong. ಇಂಥ ಜನಗಳ ನಡುವೆ ಬದುಕ್ತಿದ್ವಿ ಅಂತ ಅಸಹ್ಯ ಆಗುತ್ತೆ. ತುಂಬ ದಿನದಿಂದ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಈ ಒಂದು ಅಕೌಂಟ್ ವಿಷಯನ ಹೇಳೋದಕ್ಕೆ ನಾನು ಇವತ್ತು ಬಂದೆ. ನೋಡಿ, ನನ್ನ ಬ್ಲಾಕ್ ಲಿಸ್ಟಲ್ಲೂ ಆ ಒಂದು ಅಕೌಂಟ್ ಇದೆ. ಇಲ್ಲಿ ನನಗೇನು ಹೇಳೋಕ್ಕೆ ಅಥವಾ ಸಪೋರ್ಟ್ ಮಾಡೋಕ್ಕೆ ಬಂದಿಲ್ಲ, ಬಟ್ ನನ್ನ ಬ್ಲಾಕ್ ಲಿಸ್ಟಲ್ಲೂ ಆ ಅಕೌಂಟ್ ಇದೆ ಅಂತಂದರೆ ಅರ್ಥ ಅದು ನ್ಯೂಡಿಟಿ ಕಳಿಸಿರೋದಕ್ಕೆ ನಾನು ಬ್ಲಾಕ್ ಮಾಡಿರ್ತೀನಿ ಅಂತ ಅರ್ಥ. ಬೈ ಚಾನ್ಸ್ ಏನಾದರೂ ನನ್ನ ಹತ್ರ ಮೆಸೇಜಸ್ ಗಿಸೇಜಸ್ ಇದ್ದಿದ್ರೆ ರಿಕವರ್ ಮಾಡೋಕ್ಕೆ ಸಾಧ್ಯ ಆದರೆ ಮಾಡ್ಬೋದಿತ್ತು, ಬಟ್ ಅದು ಹೇಗೆ ಅಂತಲೂ ನಂಗೆ ಗೊತ್ತಿಲ್ಲ. ಆಬ್ವಿಯಸ್ಲಿ ಏನೂ ಮೆಸೇಜಸ್ ಸೆಂಡ್ ಮಾಡಿದೆ ಅಥವಾ ಏನೂ ಒಂದು ನ್ಯೂಡಿಟಿ ಆ ಥರ ಏನೂ ಸೆಂಡ್ ಮಾಡಿದೆ ಅದನ್ನು ನಾನು ಬ್ಲಾಕ್ ಮಾಡಿದೆ ಬ್ಲಾಕ್ ಮಾಡಿರಲ್ಲ. ಏನಾದರೂ ಒಂದು ಸೆಂಡ್ ಆಗಿದ್ದರೆ ಆ ಅಕೌಂಟಿಂದ ಮಾತ್ರ ಬ್ಲಾಕ್ ಮಾಡಿರ್ತೀನಿ. ಸೊ ಇವಾಗ ನನ್ನ ಬ್ಲಾಕ್ ಲಿಸ್ಟಲ್ಲಿ ನೋಡ್ಬಿಟ್ಟು ನನಗೆ ಶಾಕ್ ಆಯಿತು, ಈ ಒಂದು ಈ ಒಂದು ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲೂ ಇದೆಯಲ್ಲ ಅಂತ. ಸೊ ಬೇರೆ ಬೇರೆ ನೇಮ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಅವ್ರು ಹೊಸ ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಿದ್ರಂತೆ. ಬೇಡ. ಆ್ಯಂಡ್ ಈ ರೀತಿ ಯಾರೆಲ್ಲ ಮಾಡ್ತಾ ಇದ್ದಾರೆ ಹುಡುಗರು, ನಂಗೆ ಮೊನ್ನೆಯಿಂದನೂ ಎಷ್ಟೊಂದು ಬೇರೆ ಬೇರೆ ಪಿಕ್ಚರ್ಸ್ ಎಲ್ಲ ಬರ್ತಾ ಇದೆ ಯಾವುದೋ ಬೇರೆ ಅಕೌಂಟಿಂದ. ಸೊ ಮಾಡಬೇಡಿ. ಆ್ಯಂಡ್ ಕಮೆಂಟ್ಸಲ್ಲಿ ಬೇರೆಯವ್ರ ಜೀವನನ ಮಾತಾಡಬೇಡ್ರಿ. ಈಗೇನೋ ಟೈಮ್ ಸರಿ ಇಲ್ಲ, ಅವ್ರು ಇದಾಗಿದ್ದಾರೆ ಅಂತ ಅಂದ್ಬಿಟ್ಟು it's very wrong. ತುಂಬ ತುಂಬ ತಪ್ಪು ಮಾಡ್ತಾ ಇದ್ದಾರೆ ಜನಗಳು. ಆ್ಯಂಡ್ ಇಂಥ ಜನಗಳ ಮಧ್ಯೆ ಬದುಕ್ತಿದ್ವಿ ಅಂತ ಬೇಜಾರಾಗ್ತಿದೆ. ಆ್ಯಂಡ್ ನಾಳೆ ಏನೋ ಒಂದಾಯಿತು ಚಿಕ್ಕದು, ನಮಗೆ ಏನೋ ಒಂದಾಯಿತು ಅಥವಾ ನಮ್ಮ ಲೈಫಲ್ಲೇ ಏನೋ ಒಂದಾಯಿತು, ಆಗಲೂ ಇದೇ ಥರ ನೀವು ಮಾತಾಡ್ತೀರಾ ಅನ್ನೋದೇ ಭಯ ಆಗ್ತಿದೆ. ಅಂದರೆ ಜನಗಳ ಮಧ್ಯೆ ಬದುಕೋದಕ್ಕೆ ಭಯ ಆಗ್ತಿದೆ, ಜನಗಳ ಜೊತೆ ಮಾತಾಡೋದಕ್ಕೆ ಭಯ ಆಗ್ತಿದೆ. ಆ ರೀತಿ ಆಗೋಗ್ಬಿಟ್ಟಿದ್ದಾರೆ ಜನರುಗಳು ಜನಗಳು. ಆ್ಯಂಡ್ ಜನಗಳ ಮೈಂಡ್ಸೆಟ್ ಎಷ್ಟು ವೀಕ್ ಇದೆ ಅಂದರೆ ಯಾರು ಏನು ಹೇಳಿದ್ರು ನಂಬ್ತಾರೆ. ಅದರಲ್ಲೂ ನ್ಯೂಸ್ ಹೇಳೋ ನ್ಯೂಸ್ ಅವರು ಹೇಳಿದಂತೂ ಇನ್ನೂ ಚೆನ್ನಾಗಿ ನಂಬ್ತೀರ.
ಎರಡೂ ಕಡೆ ಸ್ಟೋರೀಸ್ನ ಟ್ಯಾಲಿ ಮಾಡಬೇಕು. ಆ್ಯಂಡ್ ಆಬ್ವಿಯಸ್ಲಿ ಕಾನೂನ ಕೈಗೆ ತೊಗೊಂಡಿದ್ರೆ ಆ್ಯಂಡ್ ಲಾ ಲಾ ವಿರುದ್ಧವಾಗಿ ಹೋಗಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಶಿಕ್ಷೆ ಆಗುತ್ತೆ, ಶಿಕ್ಷೆ ಪಡ್ಕೊಂಡು ಬರ್ತಾರೆ. ಬಟ್ ಈ ರೀತಿ ಒಂದು ಮಾಡಿರೋ ಕೆಲಸ ಇದೆಯಲ್ಲ, that is not right. ಇದೇ ಒಂದು ಸೀನು ಅಥವಾ ಸಿನಾರಿಯೋ ಸಿನಿಮಾದಲ್ಲಾಗಿದ್ರೆ ಶಿಳ್ಳೆ ಹೊಡಿತಿದ್ರಿ, ಬಟ್ ಇಲ್ಲಿ ಆಗೋಗಿದೆ.
ಬಟ್ ನಂಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ, ನಾವು ಇಷ್ಟೆಲ್ಲ ಅಪ್ಡೇಟ್ ಆಗಿದ್ರು ಯಾಕೆ ಅವ್ರು ಮಾಡಿದಂಥ ಮೆಸೇಜಸ್ ಆಚೆ ಬರ್ತಿಲ್ಲ ಅಂತ.
ತಪ್ಪಾಗಿದ್ರೆ.
For example, it's very simple. ಇವಾಗ ವಿಕ್ಟಿಮ್ ಏನಿದ್ದಾರೆ, I mean Renuka ಸ್ವಾಮಿ ಅವ್ರು ಏನಿದ್ದಾರೆ, ಅವರ ಒಂದು ಮೊಬೈಲ್ ಓಪನ್ ಮಾಡಿ ಲಾಗಿನ್ ಆದ್ರೇ ಗೊತ್ತಾಗ್ಬಿಡುತ್ತಲ್ವಾ ಯಾರ್ಯಾರಿಗೆಲ್ಲ ಏನೇನು ಮೆಸೇಜಸ್ ಕಳಿಸಿದ್ದಾರೆ ಆ್ಯಂಡ್ ಎಷ್ಟು ಅಕೌಂಟ್ಸ್ ಇದೆ ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ ಲಾಗಿನ್ ಆಗೋದಕ್ಕೆ ಅಂತ. ಓಕೆ, ಬೈ ಚಾನ್ಸ್ ಏನಾದರೂ ಮೊಬೈಲ್ ಡ್ಯಾಮೇಜ್ ಆಗಿದ್ರೆ ಅಟ್ಲೀಸ್ಟ್ ಅವರ ಒಂದು ಜಿಮೇಲ್ I ಡಿಯಿಂದ ಎಷ್ಟು ಅಕೌಂಟ್ಸ್ಗಳು ಕ್ರಿಯೇಟ್ ಆಗಿದೆ ಆ್ಯಂಡ್ ಯಾರ್ಯಾರಿಗೆಲ್ಲ ಏನೇನು ಮೆಸೇಜ್ ಹೋಗಿದೆ ಅಂತ ಆರಾಮ್ಸೆ ರಿಕವರ್ ಮಾಡ್ಬೋದು ಸೈಬರ್ ಕ್ರೈಮ್ ಅವರು. ಆ್ಯಂಡ್ ಈಸಿಯಾಗಿ ಗೊತ್ತಾಗುತ್ತೆ ಯಾಕೆ ಈ ವಿಷಯ ಜಾಸ್ತಿ ಹೈಲೈಟ್ ಆಗ್ತಿಲ್ಲ ಆ್ಯಂಡ್ ಯಾಕೆ ಈ ವಿಷಯ ಆಚೆ ಬರ್ತಿಲ್ಲ. ಆ್ಯಂಡ್ ಎಲ್ಲ ಹುಡುಗಿರುಗಳು ನಿಮ್ಮ ಬ್ಲಾಕ್ ಲಿಸ್ಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ಆದಷ್ಟು ಶೇರ್ ಮಾಡ್ಕೊಳ್ಳಿ ಅದನ್ನ ಸ್ಟೋರಿಯಲ್ಲಿ. ಸೊ ಎಲ್ಲರೂ ಒಂದಷ್ಟು ಜನ ಬ್ಲಾಕ್ ಲಿಸ್ಟಲ್ಲಿ ಇದ್ದಾರೆ ಅಂತಂದರೆ ಆಬ್ವಿಯಸ್ಲಿ ಅವ್ನು ಅಷ್ಟು ಜನಕ್ಕೆ ಮೆಸೇಜ್ ಮಾಡಿರ್ತಾನೆ ಅಂತಲೇ ಅರ್ಥ. ಇದು ಈಸಿಯಾಗಿ ಸಾಲ್ವ್ ಮಾಡ್ಬೋದು. Why they are taking time? ನಾನು ಇಲ್ಲಿ ಯಾರನ್ನೂ ಸಪೋರ್ಟ್ ಮಾಡ್ತಿಲ್ಲ, ಆದರೆ ಇಲ್ಲಿ ನನಗೆ ಬರೀ ಒನ್ ಸೈಡ್ ಸ್ಟೋರಿ ಮಾತ್ರ ಅರ್ಥ ಆಗ್ತಾ ಇದೆ. ಆ್ಯಂಡ್ ನನ್ನ ಬ್ಲಾಕ್ ಲಿಸ್ಟಲ್ಲೂ ಕೂಡ ಆ ಒಂದು ಅಕೌಂಟ್ ಇದೆ. ಸೊ ಇವಾಗ ನನಗೆ ಶಾಕ್ ಆಗ್ತಿದೆ, ಇನ್ನು ಯಾರಿಗೆ ಯಾರ್ಯಾರ ಬ್ಲಾಕ್ ಲಿಸ್ಟಲ್ಲಿ ಅಕೌಂಟ್ ಇದೆ ಅಂತ. It's very simple. ಇಲ್ಲ ಅವ್ರ ಫೋನ್ ಇದ್ದರೆ ಅವ್ರು ಎಷ್ಟು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಯಾರ್ಯಾರಿಗೆ ಏನೇನು ಸೆಂಡ್ ಮಾಡಿದ್ದಾರೆ ಅದನ್ನು ಚೆಕ್ ಮಾಡ್ಬೋದು. ಬೈ ಚಾನ್ಸ್ ಫೋನ್ ಏನಾದರೂ ನಾಶ ಆಗಿದ್ರೆ ಅವರ ಒಂದು ಗೂಗಲ್ ಎವಿಡೆನ್ಸಿಂದ ಎಷ್ಟು ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಇದೆ, ಅವರ ಒಂದು ಜಿಮೇಲ್ I ಡಿಯಿಂದ ಲಾಗಿನ್ ಆಗಿದೆ ಆ್ಯಂಡ್ ಯಾರ್ಯಾರಿಗೆಲ್ಲ ಮೆಸೇಜ್ ಸೆಂಡ್ ಮಾಡಿದ್ದಾರೆ ಆ್ಯಂಡ್ ಆ ಮೆಸೇಜಸ್ಗಳು ಮೆಸೇಜಸ್ಗಳನ್ನ ಕೂಡ ರಿಕವರ್ ಮಾಡ್ಬೋದು. ಸೊ ಈ ಒಂದು ಕೆಲಸ ಯಾಕೆ ಆಗ್ತಿಲ್ಲ? ಆ ಮೆಸೇಜಸ್ಗಳು ಮತ್ತು ಅವರು ಎಷ್ಟು ಜನಕ್ಕೆ ಮೆಸೇಜ್ ಕಳಿಸಿದ್ರು, ಯಾವ ರೀತಿಯ ಮೆಸೇಜ್ ಕಳಿಸಿದ್ರು ಅನ್ನೋದು ಆಚೆ ಬಂದರೆ it's easy to decide ಅಲ್ವಾ? ಇದ್ಯಾಕೆ ಆಚೆ ಬರ್ತಿಲ್ಲ ಅನ್ನೋದನ್ನೇ ನನ್ನ ನನ್ನ ಪ್ರಶ್ನೆ. ಇದು ಇನ್ನೊಂದು ಸೈಡ್ ಸ್ಟೋರಿನೂ ತುಂಬಾ ಡೀಪಾಗಿ ಡಿಗ್ ಆಗಿ ಆಚೆ ಬರಬೇಕು ಅನ್ನೋದು ನನ್ನ ಇದು. Let's see.